ಮೆಟ್ಟಿ. ಹಾಲು ಮತ್ತ ಕುಲದಾಗ ಹುಲಿಯಾಗಿ
ಹುಟ್ಟಿ,
ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ,
ದೇಶದ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರೋ ರಾಯಣ್ಣ ಹುಟ್ಟಿ,
ಕನ್ನಡ ಮನ ಮೆಟ್ಟಿ. ಬಾರೋ ರಾಯಣ್ಣ ಹುಟ್ಟಿ, ಕನ್ನಡ ಮನ ಮೆಟ್ಟಿ. ಹಾಲುಮತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಹಾಲುಮತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರೋ ರಾಯಣ್ಣ ಹುಟ್ಟಿ, ಕನ್ನಡ ಮಣ್ಣ ಮೆಟ್ಟಿ. ಬಾರೋ ರಾಯಣ್ಣ ಹುಟ್ಟಿ, ಕನ್ನಡ ಮಣ್ಣ
ಮೆಟ್ಟಿ.
ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಏ ಹಾಲು ಮತ್ತ ಕುಲದಾಗ
ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಬಾರೋ ರಾಯಣ್ಣ ಹುಟ್ಟಿ,
ಕನ್ನಡ ನಾಡ ಮೆಟ್ಟಿ.
ರಾಯಣ್ಣ ಹುಟ್ಟಿ,
ಕನ್ನಡ ಮಣ್ಣ ಮೆಟ್ಟಿ.
ಹಾಲುಮತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟಿ.
ಹಾಲುಮತ ಕುಲದಾಗ ಹುಲಿಯಾಗಿ
ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಪರಮಣ್ಣ ಕೆಂಚವನ ಹುಟ್ಟಿ ಬರಮಣ್ಣಾಡ್ಯಾನ
ಹುಲಿಜೋಡಿ ಬ್ಯಾಟಿ.
ಏ ಕುಲಗುರುವ, ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಏ ಕುಲಗುರುವ ಬೀರಣ್ಣ
ಅದವರ ಕರುಣ
ಭಾರತಾಂಬೆ ರಾಯಣಗ
ಕೊಟ್ಟಳ ದರ್ಶನ.
ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ, ಕರುನಾಡಲಿ ಹುಟ್ಟಿ ಬಂದೋ ಕ್ರಾಂತಿಯ ಕಿರಣ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ.
ಬಾರರಾಯನ ಹೊಟ್ಟೆ ಕನ್ನಡ ಮಾನ ಮೆಟ್ಟೆ.
ಹನುಮತ ವನದಾಗ
ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟಿ.
ಬೆಳ್ಳಿ ಚುಕ್ಕಿ, ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಬಾ, ಅಕ್ಕನ ಮಗಳ ನಿಂದು
ಲಕ್ಕೈತಿ ಬಾ.
ಬೆಳ್ಳಿ ಚುಕ್ಕಿ ಹಾಲ ಸಿದ್ಧನ ಜಾತ್ರೆಗೆ ಅಕ್ಕನ ಮಗಳ ನಿಂದು
ಬಾ. ಲಕ್ಕೈತಿ ಬಾ.
ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾಯ, ಗಂಡು ಮೆಟ್ಟಿದ ಕಂಕನವಾಡಿ ನಂದೈತಿ ಬಾ ಬಾ ಬಾ.
ಬಾರೋ ರಾಯನ ಹುಟ್ಟಿ
ಕನ್ನಡ ಮಾನ ಮೆಟ್ಟೆ, ಬಾರರಾಯನ ಹೊಟ್ಟೆ
ಕನ್ನಡ ಮಣ್ಣ ಮೆಟ್ಟಿ.
ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟೆ ನಾಡಿನ ಸಲುವಾಗಿ ಪ್ರಾಣ
ಕೊಟ್ಟೆ.
ಹನುಮಂತ ಸಲುವಾಗಿ ಪ್ರಾಣ ಕೊಟ್ಟೆ.
ಪರಮಾನ ಕೆಂಚವನ ಒಡಲ ಹುಟ್ಟಿ, ಪರಮಾನ ಆಡ್ಯಾನ
ಹುಲಿಜೋಡಿ ಬ್ಯಾಟಿ.
ಕುಲಗುರುವ.
ಕುಲ ಬೀರಣ್ಣ ಭಾರತಾಂಬೆರಾಯಗ ಬೀರಣ್ಣ ರಾಯಣಗ
ದರ್ಶನ.
ಕರುನಾಡಲ್ಲಿ ಹುಟ್ಟಿ ಬಂದು ಕ್ರಾಂತಿಯ
ಕಿರಣ.
ಕರುನಾಡಲ್ಲಿ ಹುಟ್ಟಿ ಬಂದು ಕ್ರಾಂತಿ.
ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರೋ ರಾಯನ ಹುಟ್ಟಿ.
ಕನ್ನಡ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ರಾಯಣ್ಣ ಕುರಿ ಹಾಲ ಕೊಡದಾಗ್ಯನ ಕೊಟ್ಟಿ, ಎದರಾಳಿ ಎದೆ ಮ್ಯಾಲ
ನಿಂತನ ಕಾಲ ಕೊಟ್ಟಿ.
ಏ ರಾಯಣ್ಣ ಕೈಯಾಗ ಹಿಡದನ ಖಡ್ಗ, ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ರಾಯಣ್ಣ ಕೈಯಾಗ
ಹಿಡದನ ಖಡ್ಗ,
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ಹುಲಿಯಂಗ ಮೆರದಾನೋ
ರಣರಂಗದಾಗ,
ಏ ಹುಲಿಯಂಗ ಮೆರದಾನೋ
ರಣರಂಗದಾಗ. ಬಾರೋ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ,
ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ.
ಮಾತ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಏ ರಾಯಣ್ಣ ಕುರಿ ಹಾಲ
ಕುಡದಾಗನ ಗಟ್ಟಿ,
ಎದುರಾಳಿ ಎದೆ ಮ್ಯಾಲ
ನಿಂತನ ಕಾಲ ಕೊಟ್ಟಿ.
ಏ ರಾಯಣ್ಣ ಕೈಯಾಗ,
ಏ ರಾಯಣ್ಣ ಕೈಯಾಗ ಹಿಡದನ ಖಡ್ಗ,
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ರಾಯಣ್ಣ ಕೈಯಾಗ
ಹಿಡದನ ಕಡಗ.
ಕೆಂಪ ಮೋತಿ ಬ್ರಿಟಿಷರಿಗೆ
ಹತ್ತನ ನಡುಗ.
ಹುಲಿಯಂಗ ಮೆರದಾನೋ.
ರಣರಗದಾಗ ಏ
ಹುಲಿಯಂಗ ಮೆರದಾನೋ.
ರಣರಗದಾಗ ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ, ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟಿ.
ಹನುಮಂತ ಕುಲದಾಗ ಹುಲಿಯಾಗಿ
ಹುಟ್ಟಿ, ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟೆ.
ಏ ಬೆಳ್ಳಿ ಚುಕ್ಕಿ, ಏ ಬೆಳ್ಳಿ ಚುಕ್ಕಿ ಕಂಕನವಾಡಿ
ಜಾತ್ರೆಗೆ ಬಾ.
ಅಕ್ಕನ ಮಗಳ ನಿಂದು
ಕೈತಿ ಬಾ.
ಬೆಳ್ಳಿ ಚುಕ್ಕಿ ಹಾಲ ಸಿದ್ದನ
ಜಾತ್ರೆಗೆ ಬಾ.
ಅಕ್ಕನ ಮಗಳ ನಿಂದು
ಕೈತಿ ಬಾ.
ಕಂಡು ಮೆಟ್ಟಿದ ಕಂಕನವಾಡಿ
ನಂದೈತಿ ಬಾ. ಏ
ಕಂಡು ಮೆಟ್ಟಿದ ಕಂಕನವಾಡಿ
ನಂದೈತಿ ಬಾ ಬಾ ಬಾರ ಬಬಲಾದಿ ಜಾತ್ರೆಗೆ ಬಾ, ಬೆಳ್ಳಿ ಚುಕ್ಕಿ ಕಂಕನವಾಡಿ ಜಾತ್ರೆಗೆ ಬಾ, ಅಕ್ಕನ ಮಗಳ
ನಂದು ಲಕ್ಕೈತಿ ಬಾ,
ಅಕ್ಕನ ಮಗಳ
ಲಕ್ಕೈತಿ ಬಾ.
ರಾಯಣ್ಣ ಕಡಬಗದ
ಕರ್ಮದ ಕಂಟಿ
ಕುಲಕರ್ಣಿ ಬಾಳನಗ
ಬಗೆತಾಳ ಕಟ್ಟಿ.
ಕಿತ್ತೂರ, ಏ ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ ಸೊಕ್ಕಿನ ಬಂದವರಿಗೆ ಮೊರದಲ ಸೊಂಟ.
ಕಿತ್ತೂರ ಚೆನ್ನಮ್ಮನ
ಬಲಗೈ ಬಂಟ ಸೊಕ್ಕಿನ ಬಂದವರಿಗೆ
ಮೊರದನ ಸೊಂಟ.
ಬಡವರ
ಪಾಲಿಗೆ ಅವನಿನ ಕಂಠ, ಏ ಬಡವರ ಪಾಲಿಗೆ ಅವನಿನ ಕಂಠ. ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹುಲಿಯಾಗಿ ಹುಟ್ಟಿ
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಕುರುಬರ ಕುಲದಾಗ ಹುಲಿಯಾಗಿ ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟೆ.
ರಾಯಣ್ಣ ಕಡಬಗದ
ಕರ್ಮದ ಕಂಡೆ
ಕುಲಕರ್ಣಿ ಗೌಡಾಗ
ತುಳನಾಡಟ್ಟೆ.
ಏ ವಿತ್ತದೊಳಗ ರಾಯಣ್ಣ ಕಡದನ ರುಂಡ.
ಆವಾಗ ಮುರದನ
ವಿತ್ತದೊಳಗ ರಾಯಣ್ಣ
ಕಡದನ ರುಂಡ.
ಆಂಗ್ಲರದು ಆವಾಗ
ಮುರದನ
ಬಡವರ ಪಾಲಿಗೆ
ಅದನಿನ ಕಂಠ, ಏ ಬಡವರ ಪಾಲಿಗೆ ಅದನಿನ ಕಂಠ. ಬಾರೋ ರಾಯನ ಹುಟ್ಟಿ ಕನ್ನಡ ನಾಡ ಮೆಟ್ಟಿ, ಬಾರೋ ರಾಯನ ಹುಟ್ಟಿ
ಕನ್ನಡ ಮಣ್ಣ ಮೆಟ್ಟಿ.
ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಲಮತ ಕುಲದಾಗ ಹುಲಿಯಾಗಿ ಹುಟ್ಟಿ,
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯ ಸಾಮಾನ್ಯ ಇದ್ದಿದ್ದಿಲ್ಲ.
ಹಂಗಿದ್ರಿಯಪ್ಪ ಇವರು.
ವೀರ ಇದ್ದ, ಶೂರ ಇದ್ದ, ಧೀರ ಇದ್ದ.
ಹೌದಾ?
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಬಂಟನಾಗಿದ್ದ.
ಕಿತ್ತೂರ ಸಂಸ್ಥಾನದ ಮ್ಯಾಲ ಒಮ್ಮ ವಿದ್ದಾಗ ಹೋಯ್ತು. ವಿದ್ದದಾಗ ನಮ್ಮವ್ರಿಗೆ ಸೋಲಾಯ್ತು, ನಮ್ಮವರು ಸೋತ್ರು.
ಹಾ ಹಾ ಸೋತು.
ಚೆನ್ನಮ್ಮ ತಾಯಿಗೆ ಹಿಡಿದು ಶರಮನಿ ಒಳಗ ಹಾಕಿದ್ರು.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷದಾಗ ಹೋಗಿ ಬೆಟ್ಟಿ ಕೊಟ್ಟು ಬರ್ತಿದ್ದ. ಯಾರಿಗೆ? ಚೆನ್ನಮ್ಮ ತಾಯಿಗೆ.
ಚೆನ್ನವ ತಾಯಿಗೆ.
ಬೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದ್ ಹೌದಾ?
ಅವನು ಬಲ್ಯಾಕಿರ್ತಕ್ಕಂತ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದಾ?
ಸೈನಿಕರ ಸಲುವಾಗಿ ರಾಯಣ್ಣ ಊರೂರು ತಿರ್ಗಾಳಕತ್ತ, ಮನಿ ಮನಿ ತಿರ್ಗಾಳಕತ್ತ.
ಹಾ ಹಾ
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜ್ವಾಳ ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದಾ?
ರಾಯಣ್ಣ ಒಯ್ದು ಎಲ್ಲ ಒಯ್ದು ಸೈನಿಕರಿಗೆ ಕೊಡ್ತಿದ್ದ.
ಹಾ ಹಾ ಕೊಡ್ತಿದ್ದ.
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದ್.
ಸೈನಿಕರಿಗೆ ಖುಷಿ ಆಗ್ತಿತ್ತು.
ಹೌದಾ?
ಮುಂದ ಒಂದು ದಿವಸ ರಾಯಣ್ಣ ಒಬ್ಬರ ಮನೆ ಮುಂದೆ ಹೋಗಿ ನಿಂತ.
ನಿತ್ತ.
ಒಬ್ಬಕ್ಕಿ ತಾಯಿ ಕುಂಟು ಮಗನಿಗೆ ತಂದು ನೀಡಿದಳು.
ಹೌದು, ರಾಯಣ್ಣಗ.
ರಾಯಣ್ಣಗ.
ಹೌದ್.
ಯಾವ ಮಗನಿಗೆ?
ಕುಂಟ ಮಗನಿಗೆ.
ಕುಂಟು ಮಗನಿಗೆ ರಾಯಣ್ಣನ ಕೈಯಾಗ ತಂದು ನೀಡಿದ ಕೂಡಲೇ ರಾಯಣ್ಣ ತಾನ.
ಏನಂತಾನ ರಾಯಣ್ಣ?
ಯವ್ವ, ಈಗ ನಾನು ಎಂತ ಪರಿಸ್ಥಿತಿ ಒಳಗದೀನಿ ಅನ್ನೋದು ನಿನಗ್ ಗೊತ್ತದ.
ಯವ್ವ, ನಿನಗ್ ಗೊತ್ತದ.
ಎಂತ ಸಮಯದೊಳಗ ನಿನ್ನ ಕುಂಟು ಮಗನಿಗೆ ತಂದು ನನ್ನ ಕೈಯಾಗ ನೀಡ್ಲಕತ್ತಿದಲ್ಲ ತಾಯಿ.
ಹಾ ಹಾ ಹೌದಾ?
ಈ ಮಗನಿಗೆ ಹೊತ್ತುಕೊಂಡ ನಾ ಹೆಂಗ ತಿರ್ಗಾಳ ಅಂದ್ರ ರಾಯಣ್ಣ.
ಹಾ ಹಾ
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ.
ಏನಂತ ಹೇಳ್ತಾಳ ತಾಯಿ ಮಾತ?
ಏ ರಾಯಣ್ಣ,
ರಾಯಣ್ಣ,
ನನ್ನ ಮಗನಿಗೆ ನಿನಗ ಹೊತ್ತುಕೊಂಡು ತಿರುಗಾಡಕ್ಕ ಕುಳ್ಳಕತ್ತಿಲ್ಲೋ?
ಹೌದಾ?
ಯಾಕ ಕುಳ್ಳಕತ್ತೀನಿ ಅಂತ ಕೇಳಿದ್ರ, ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಯಾಕ್ರಿಪ್ಪ? ಆಗ್ತದ.
ಬ್ರಿಟಿಷರ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೋತಿ.
ಬ್ರಿಟಿಷರು ಖಾಲಿ ಕೈ ಒಳಗಿಲ್ಲೋ, ಅವ್ರ ಬಲ್ಯಕ್ಕ ಸಾಮಾನ್ಯಗಳದಾವ.
ಹೌದು, ಆಯುಧದ ಅವ್ರ ಕಡೆ ಬಂದೂಕ ಅದಾವ, ಬಂದೂಕ.
ಬಂದೂಕದವ, ಗುಂಡುಗಳದವ, ಮದ್ದುಗಳದವ.
ಹೌದಾ? ಬಾಂಬ್ ಅದಾವ, ಬಾಂಬ, ಅಟೋಮ್ ಬಾಂಬ.
ರಾಯಣ್ಣ, ನೀ ಮರವಿಗೆ ಬಿದ್ದು ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡ ಹಾರಿಸಿದ್ರಂದ್ರ ಆ ಗುಂಡು ನಿನಗ ಬೀಳಬೇಡದ ಮಗನ, ನನ್ನ ಕುಂಟ ಮಗನಿಗೆ ಬೀಳ ತಿಳ್ಕೊಳ್ಳಕತ್ತೀನಿ, ತಗೊಂಡು ಹೋಗ ರಾಯಣ್ಣ.
ಹೌದಾ? ಹೌದಾ?
ಎಂತ ಅಭಿಮಾನ ರೀ ತಾಯಿದು.
ನೀನು ಜಾತಿಗಟ್ಟೆ ಸೀಮಿತ ಅಲ್ಲ, ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಹೌದ್. ಅಲ್ಲ.
ಈ ಸಂಸ್ಥಾನದಾಗ ಎಲ್ಲಾ ಜಾತಿ ಮಂದಿ ಅದಾರ.
ಹೌದಾ?
ಅವ್ರ ಸಲುವಾಗಿ ಹೋರಾಟ ಮಾಡಕತ್ತಿದ ಮಗನ, ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆದೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ತಗೊಂಡು ಹೋಗ್ ರಾಯಣ್ಣ ಅಂದ್ರತ್ತ ತಾಯಿ.
ಹಾ ಹಾ. ಹೌದಾ?
ಅದಕ್ಕ ಇರ್ಲಿ ಪುಣ್ಯಾತ್ಮರೇ.
ಇರ್ಲಪ್ಪ.
ಅದಕ್ಕ ಒಂದ್ ಮಾತು ಹೆಂಗತ್ ಬರ್ತದ ಅಂತ ಕೇಳಿದ್ರ, ಕಾಸು ಸೋದ್ರ ಮಾವು ಮೋಸ ಮಾಡ್ದ, ದೇವ್ರ ಅವನಿಗೆ ಮೋಸ ಮಾಡ್ಲಿಲ್ಲ.
ಹೆಂಗ್ರಿಪ್ಪ? ಅದ್ ಹೆಂಗ್ರಿಪ್ಪ?
ಅದು ಹೆಂಗಂತ ಕೇಳಿದ್ರ, ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೆಂಗ್ರಿಪ್ಪ? ಕೂಸ ಕೂಸ.
ಕಣ್ಣ ತೆರೆದು ನೋಡೋ ಕನ್ನಡಿಗರ ಮನಸ್ಸ ತೊಟ್ಟಿಲದೊಳಗ ನಕ್ಕಂಗ ಕೂಸ.
ಹೌದಾ?
ಹುಲಜಂತಿ ಜಾತ್ರೆ ಒಳಗ ಬಣ್ಣ ಸ್ವತಂತ್ರೋತ್ಸವ ಆಯ್ತು.
ಹಾ.
ಮರಣ ಹೊಂದಿದ ದಿವಸ ಗಣರಾಜ್ಯೋತ್ಸವ ಆಯ್ತು.
ಆಯ್ತು.
ಏನಾಯ್ತು?
ಗಣರಾಜ್ಯೋತ್ಸವ ಆಯ್ತು.
ಹುಟ್ಟಿದ ದಿವಸ ಇಂಡಿಪೆಂಡೆನ್ಸ್ ಡೇ.
ಹೌದಾ?
ಮರಣ ಹೊಂದಿದ ದಿವಸ ರಿಪಬ್ಲಿಕ್ ಡೇ.
ಡೇ ಪಬ್ಲಿಕ್.
ನೀವು ಎರಡು ದಿವಸ ಹೆಂಗಂತ ಕೇಳಿದ್ರ, ಭಾರತ ತುಂಬ ಎಲ್ಲ ಭಾರತಾಂಬೆಯ ಜೆಂಡ ಹಾರಿಸಿ ರಾಷ್ಟ್ರಗೀತೆ ಹಾಡಿ ಸೆಲ್ಯೂಟ್ ಹೊಡಿತಾರ.
ಆಹಾ. ಹೌದಾ?
ಅಂತ ದಿವಸ ಯಾರಿಗೆ ಸಿಕ್ಕದಂತ ಕೇಳಿದ್ರ, ಅದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗ ಸಿಕ್ಕದ ಅಂತೇಳಿ ಹೆಮ್ಮೆಯಿಂದ ಹೇಳ್ಬೇಕಾಗ್ಯದ.
ಹೆಮ್ಮೆ ಮಾತದಿದು.
ಅದಕ್ಕಿರ್ಲಿ, ಒಂದು ಮಾತು ಹೆಂಗ್ ಬರ್ತದ ಕೇಳಿದ್ರ, ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೆಂಗಪ್ಪ? ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದಾ?
ಈ ಕಂಕನವಾಡಿ ಗ್ರಾಮದೊಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳೇ ಜಾಸ್ತಿ ಹಣ.
ಹೌದಾ? ಹೌದ್ ಹೌದ್ ಹೌದ್.
ಯಾವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರಾಧಿಕಾರ ಒಳಗ ಸೇವೆ ಮಾಡ್ತಿರ್ತಕ್ಕಂಥ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಯಾಗಿರ್ತಕ್ಕಂಥ ಕುಮಾರಣ್ಣವರು ಕೂಡ, ಕುಮಾರಣ್ಣ ಪೂಜಾರವರು ಕೂಡ ಅಫಜಲಪುರ ಡೊಳ್ಳಿನ ಕಲಾಗಾಯನ ಸಂಘಕ್ಕೆ 201 ರೂಪಾಯಿ ಕಲಾಕಾಣಿಕೆ ಕೊಟ್ಟಿದ್ದಾರೆ.
ಹೌದು.
ಅವರಿಗಾದ್ರೂ ಕೂಡ ಹಾಲ್ ಸಿದ್ದೇಶ್ವರ, ಲಕ್ಕಮ್ಮ ತಾಯಿ, ಅಷ್ಟವೇಶ್ವರಿ ಸಿರಿಸಂಪತ್ತನ್ನು ಕೊಟ್ಟು ಕಾಪಾಡಿ ಅಂತ ಆ ಗುರುವಿನಲ್ಲಿ ಬಿಡ್ಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ. ಕಿತ್ತೂರ ಚೆನ್ನಮ್ಮಗ
ಮಾತಾನೆ ಕೊಟ್ಟೆಯ ಬ್ರಿಟಿಷರ ವಿರುದ್ಧ ನಿಂತದೆ ತಟ್ಟೆ.
ಏ ಯುದ್ಧದೊಳಗ ರಾಯಣ್ಣ
ಕಡದನ ರುಂಡ
ಆಂಗ್ಲರದು
ಆವಾಗ ಮೊದಲ
ಯುದ್ಧದೊಳಗ
ರಾಯಣ್ಣ ಕಡದನ ರುಂಡ
ಆಂಗ್ಲರದು
ಆವಾಗ
ಮೊರದನ
ಕಿತ್ತೂರ ಕೋಟೆ ಮ್ಯಾಲ ಹಾರ್ಸನ ಜೆಂಡ, ಏ
ಕಿತ್ತೂರ ಕೋಟೆ ಮ್ಯಾಲ ಅರ್ಜನ ಜೆಂಡ.
ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬರದಾಗ ಹುಲಿಯಾಗಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಕುಲದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಕಿತ್ತೂರ ಚೆನ್ನಮ್ಮಗ
ಮಾತಾನೆ ಕೊಟ್ಟೆ ಬ್ರಿಟಿಷರ ವಿರುದ್ಧ ನಿಂತದೆ ತಟ್ಟೆ.
ಪಾಪ ಅವು ಚುಕ್ಕುಳಿ ಸುಮ್ಮನೆ ಸೊಡ್ಡು ಹೊಡಿತೀನಿ, ಅವು ಲಾಗಟ್ ಹೊಡೆದು ಸೊಡ್ಡು ಹೊಡೆದವು, ಏನು ಮಾಡೋದು?
ಆ ಪೂಜಾರಿ ಅಲ್ಲನ್ರಿ, ಆ ಪೂಜಾರಿಗೆ ಸ್ವಲ್ಪ ಆ ಕಡೆ ಇಲ್ಲಿ ನಡ್ರಿ.
ಏ ಇಲ್ಲ, ಯಾಕಂತ ಕೇಳಿದ್ರ ಮುತ್ಯಾರು ಯಾಕೆ ಅವ್ರು ಸೊಡ್ಡು ಹೊಡೆದಾರ?
ಯಾಕಪ್ಪ?
ಕಾರ್ಯಕ್ರಮ ಗಂಟಿ ಸರ್ ಅವ್ರು ಹೇಳ್ಯಾರ, ಮನರಂಜನೆ ಕಾರ್ಯಕ್ರಮ ಆಗಬೇಕು, ಮಂದಿ ಎಲ್ಲ ಕೊಂಡ್ರು ಹಂಗ ಮಾಡಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇಟ್ಕೊಂಡು ಅವರೇ ನೋಡಿದಾರ, ಬೇರೆ ಉದ್ದೇಶ ಇಟ್ಕೊಂಡು ಹೊಡೆದಿಲ್ಲ ಅವರು.
ಹೌದ್ ಹೌದ್.
ಪೂಜಾರಿ ಹೊಡಿತಾನ ಟಿಶ್ ಅಂತ ಹಲ್ಲು ಕಿಸದ.
ಏ ಯುದ್ಧದೊಳಗ
ರಾಯಣ್ಣ ಕಡದನ ರುಂಡ ಆಗ್ಲರದು ಆವಾಗ ಮುರದನ ಎಡ್ಡ.
ಕಿತ್ತೂರ
ಕೋಟೆ ಮ್ಯಾಲ ಹಾರ್ಸನ ಜೆಂಡ, ಏ ಕಿತ್ತೂರ ಕೋಟೆ ಮ್ಯಾಲ ಹಾರ್ಸನ ಜೆಂಡ. ಏ ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಓ, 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 ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟ.
ಅನುಮಾನ ಕುರಿದಾಗ ಹುಲಿಯಾಗಿ ಹುಟ್ಟಿ ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಜಲಪುರದಾಗ
ಗುರುವಿನ ಗುಡಿ ಕಟ್ಟಿ
ನಾಗೂರ ಲಕ್ಷ್ಮಣ್ಣ
ಗುರು ಕಲಸನ ರಾಟಿ.
ಏ ಪುಂಡೋನ ತಮ್ಮ ಬರದೋ
ಜನಪದ ದಾಟಿ
ಪುಂಡಲೀಕ
ಹಾಡಾವ ಹೊಸ ಹೊಸ ದಾಟಿ.
ಪುಂಡೋನ ತಮ್ಮ ಬರದು
ಜನಪದ ದಾಟಿ.
ಪುಂಡಲೀಕ
ಹಾಡಾವ
ಹೊಸ ಹೊಸ ದಾಟಿ.
ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ. ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟಿ.
ಬಾರ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಕುರುಬರ ಕುಲದಾಗ ಹುಲಿಯಾಗಿ ಹುಟ್ಟಿ.
ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಅಫಜಲಪುರದಾಗ
ಗುರುವಿನ ಗುಡಿ ಕಟ್ಟಿ.
ನಾಗೂರ ಲಕ್ಷ್ಮಣ್ಣ
ಗುರುಗಳ ಗುರುರಾಟೆ.
ಪುಂಡೋನ ಪುಂಡೋನ ಯಪ್ಪ ಪುಂಡೋನ ತಮ್ಮ ಬರುತ್ತ
ಜನಪದ ದಾಟಿ. ಪುಂಡಲೀಕ ಹಾಡಾವ ಹೊಸ ಹೊಸ ದಾಟಿ.
ಪುಂಡೋನ ತಮ್ಮ ಬರುತ್ತ
ಜನಪದ ದಾಟಿ. ಹಾಡಾವ ಹೊಸ ಹೊಸ ದಾಟಿ.
ರಾಯಣ್ಣ ಜಿಗದಂಗೋ
ಕಿತ್ತೂರ ಕೋಟಿ. ರಾಯಣ್ಣ ಜಿಗದಂಗೋ ಕಿತ್ತೂರ ಕೋಟಿ.
ಬಾರ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಬಾರ ರಾಯನ ಹುಟ್ಟಿ ಕನ್ನಡ ಮಣ್ಣ ಮೆಟ್ಟಿ, ಹನುಮಂತ ಕುಲದಾಗ ಹುಲಿಯಾಗಿ ಹುಟ್ಟಿ, ನಾಡಿನ ಸಲುವಾಗಿ
ಪ್ರಾಣ ಕೊಟ್ಟೆ. ಹನುಮಂತ ಕುಲದಾಗ ಹುಲಿಯಾಗ ಹುಟ್ಟಿ, ನಾಡಿನ ಸಲುವಾಗಿ ಪ್ರಾಣ ಕೊಟ್ಟೆ.
ಆ ಆ.
ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು ನಿನ್ನ ಮ್ಯಾಲ. ನೀ ಕುಂತಿದಿ ಕುರ್ಚದ ಮ್ಯಾಲ, ನನ್ನ ಕಣ್ಣು
ನಿನ್ನ ಮೇಲೆ.
ಮನಸ್ಸಾತ ನಿನ್ನ ಮ್ಯಾಲ,
ಮನಸ್ಸಾತ ನಿನ್ನ ಮ್ಯಾಲ.
ಕುಡಿಯಾಡೋನು ಬಾ ಬೇಗ,
ಕೂಡಿ ಬಾಳೋಣ ಬಾ ಬೇಗ. ಲಾ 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 ಲಾ.